ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧದಲ್ಲಿ ಕೊನೆಯದಾದ ಪ್ರಬಂಧ ಸುಲಭದಲ್ಲಿ ಸಜ್ಜನಲಾಗಲಾರಿರಿ, ಈ ಒಂದು ಪ್ರಬಂಧವನ್ನು ಕೂಡ ತಿಳ್ಕೊಳ್ಳುವ. ಭುವನೇಶ್ವರಿ ಹೆಗಡೆಯವರು ಬರೆದಿರುವಂಥದ್ದು, 67 ಪುಟ ಸಂಖ್ಯೆಯಲ್ಲಿದೆ. ಸುಲಭದಲ್ಲಿ ಸಜ್ಜನರಾಗಲಾರಿರಿ ಭುವನೇಶ್ವರಿ ಹೆಗಡೆಯವರು ಬರೆದಿರುವಂತಹ ಒಂದು ಪ್ರಬಂಧವಾಗಿದೆ. ಮೊದಲಿಗೆ ಪ್ರಬಂಧದ ಸಾರಾಂಶ ಏನು ಅಂತ ತಿಳ್ಕೊಳ್ಳುವ. ಆವಾಗ ನಮಗೆ ಮೊದಲೇ ಸ್ವಲ್ಪ ವಿಚಾರಗಳೆಲ್ಲ ಗೊತ್ತಾಗ್ತದೆ. ಭುವನೇಶ್ವರಿ ಹೆಗಡೆಯವರು ಬರೆದಿರುವ ಸುಲಭದಲ್ಲಿ ಸಜ್ಜನರಾಗಲಾರಿರಿ ಪ್ರಬಂಧದ ಸಾರಾಂಶವನ್ನು ಕೆಲವು ಮಾತುಗಳಲ್ಲಿ ಗ್ರಹಿಸಬಹುದು. ಬದುಕುವುದು ಸುಲಭ, ಬದುಕುವುದು ಸುಲಭ, ಆದರೆ ಬದುಕನ್ನು ಕಟ್ಟಿಕೊಳ್ಳುವುದು ಅಥವಾ ಕಟ್ಟಿಕೊಡುವುದು ಬಹಳ ಕಠಿಣ ಎಂಬ ಅಂತರ್ಯದೊಂದಿಗೆ ಲೇಖಕಿ ಮಾನವೀಯ ಮೌಲ್ಯಗಳು ಬೇರೆ ಬೇರೆ ಮಜಲುಗಳಲ್ಲಿ ವ್ಯಕ್ತವಾಗಿವೆ. ಸಜ್ಜನರಾಗಬೇಕು ಎನ್ನುವುದಕ್ಕೆ ತಮ್ಮ ಜೀವನದ ಕೆಲವು ಅನುಭವಗಳ ಸರಳ ಉದಾಹರಣೆಗಳೊಂದಿಗೆ ಅವರು ಹೇಳ್ತಾ ಇದ್ದಾರೆ. ನೋಡಿ, ಎಂಥ ಒಂದು ಅದ್ಭುತ ಮಾತನ್ನು ಹೇಳಿದ್ದಾರೆ ಅಂತ ಹೇಳಿದರೆ, ಭುವನೇಶ್ವರಿ ಹೆಗಡೆಯವರು ಹೇಳ್ತಾ ಇದ್ದಾರೆ, ಬದುಕುವುದು ಸುಲಭ, ಹೌದಲ್ವಾ? ಬದುಕುವುದು ಸುಲಭ, ಆದರೆ ಬದುಕನ್ನು ಕಟ್ಟಿಕೊಳ್ಳುವಂಥದ್ದು ಅಥವಾ ಬದುಕನ್ನು ಕಟ್ಟಿಕೊಡುವಂಥದ್ದು ಇದೆಯಲ್ಲ, ಅದು ಕಠಿಣ. ಎಷ್ಟು ಅರ್ಥಗರ್ಭಿತವಾಗಿದೆ ಅಂದರೆ, ಒಂದು ನಮ್ಮ ಪ್ರತಿಯೊಬ್ಬರ ಜೀವನಕ್ಕೂ ಕೂಡ ಇದು ಅನ್ವಯವಾಗುವಂಥದ್ದು. ಬದುಕುವುದು ಸುಲಭ, ಆದರೆ ಬದುಕನ್ನು ಕಟ್ಟಿಕೊಡುವುದು ಅಥವಾ ಬದುಕನ್ನು ಕಟ್ಟಿಕೊಳ್ಳುವಂಥದ್ದು, ನಾವೇ ಬದುಕನ್ನು ಕಟ್ಟಿಕೊಳ್ಳುವಂಥದ್ದಿರ್ಬೋದು ಅಥವಾ ಕಟ್ಟಿಕೊಡುವಂಥದ್ದಿರ್ಬೋದು, ಅದು ಕಠಿಣ ಆಗಿದೆ. ಮಾನವೀಯ ಮೌಲ್ಯಗಳು ಬೇರೆ ಬೇರೆ ಮಜಲುಗಳಲ್ಲಿ ಬರ್ತದೆ. ಒಬ್ಬ ಮಾನವೀಯ ಮೌಲ್ಯ ಅಂತ ಬಂದಾಗ ಅದು ಬೇರೆ ಬೇರೆ ವಿಚಾರಗಳಲ್ಲಿ ಬರ್ತದೆ. ಒಬ್ಬ ಸಜ್ಜನರಾಗಬೇಕು ಅಂತಾದರೆ ಕೆಲವೊಂದು ವಿಚಾರಗಳು ಬೇಕು. ತಮ್ಮ ಜೀವನದಲ್ಲಿ ಏನೆಲ್ಲ ಆಗಿದೆ ಅದರೊಂದಿಗೆ, ಅದರ ವಿವರಣೆಯೊಂದಿಗೆ, ಉದಾಹರಣೆಯೊಂದಿಗೆ ಲೇಖಕಿ ಇಲ್ಲಿ ನಮಗೆ ಅದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಲೇಖಕಿಗೆ ಯಾರೋ ನೀಡಿದ ಸಜ್ಜನ ಚರಿತ ಸಾರವೆಂಬ ಪುಸ್ತಕ ವಾಸ್ತವತೆಯ ಹೊಳೆಯನ್ನೇ ಹರಿಸುತ್ತದೆ. ಸಜ್ಜನರಾಗಲು ವ್ಯಕ್ತಿಯೊಬ್ಬ ಅನುಸರಿಸಬೇಕಾದಂಥ 6 ಸೂತ್ರಗಳು. ಲೇಖಕಿ ತಮ್ಮ ಬದುಕಿಗೆ, ಅನುಭವಗಳಿಗೆ ತಳುಕು ಹಾಕಿ ನೋಡುತ್ತಾರೆ. ಯಾವುದೇ ಮನುಷ್ಯನೂ ಹುಟ್ಟುವಾಗಲೇ ಕೆಟ್ಟವರಾಗಿರುವುದಿಲ್ಲ. ನಂತರದಲ್ಲಿ ಕೆಟ್ಟ ಗುಣಗಳನ್ನು ಕಲಿತ ಮನುಷ್ಯ ಕೆಟ್ಟವನಾಗತೊಡಗ್ತಾನೆ. ನೋಡಿ, ಈ ಪ್ರಪಂಚದಲ್ಲಿ ಯಾರೂ ಕೂಡ ಕೆಟ್ಟವರಲ್ಲ. ಆ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಕೆಟ್ಟತನವನ್ನು ಅವರು ತುಂಬಿಸ್ತಾರೆ ಅಥವಾ ಕೆಟ್ಟತನವನ್ನು ತೋರಿಸ್ತಾರೆ ವಿನಃ ಯಾರೊಬ್ಬರೂ ಕೂಡ ಕೆಟ್ಟವರಲ್ಲ.
ಸಜ್ಜನವಾಗಬೇಕಾದರೆ ಮನುಷ್ಯ ಒಂದು 6 ವಿಷಯಗಳನ್ನು, 6 ಗುಣಗಳನ್ನು ಹೊಂದಿರಬೇಕು ಎಂಬುವಂಥದ್ದು ಇಲ್ಲಿ ಭುವನೇಶ್ವರಿ ಹೆಗಡೆಯವರು ಪಟ್ಟಿ ಮಾಡಿ ಹೇಳ್ತಾರೆ ನಮಗೆ. 6 ಆ ಒಂದು ಗುಣಗಳು ಯಾವುದು? ಸತ್ಯವನ್ನೇ ನುಡಿಯಬೇಕು. ಈ ಒಂದು 6 ಪಾಯಿಂಟ್ಸನ್ನು ಇಟ್ಕೊಂಡು ನೀವು ಈ ಸುಲಭದಲ್ಲಿ ಸಜ್ಜನರಾಗಲಾರಿರಿ ಪ್ರಬಂಧವನ್ನು ವಿವರಿಸ್ತಾ ಹೋಗ್ಬೋದು ಸ್ನೇಹಿತರೆ. ಇನ್ನಷ್ಟು ವಿಚಾರಗಳು ನಮಗೆ ಬೇಕು ಅಂತಲೇ ಇಲ್ಲ, ಈ 6 ಪಾಯಿಂಟ್ಸ್ಗಳ ಮುಖಾಂತರ ನಾವು ಬರಿತಾ ಹೋಗ್ಬೋದು. ಆ 6 ಪಾಯಿಂಟ್ಸ್ಗಳನ್ನು ನೆನಪಲ್ಲಿ ಇಟ್ಕೊಳ್ಳಿ. ಒಂದು, ಸತ್ಯವನ್ನೇ ನುಡಿಯಬೇಕು, ಸತ್ಯವನ್ನೇ ನುಡಿಯಬೇಕು, ಪರೋಪಕಾರಿಯಾಗಿರಬೇಕು, ಪರೋಪಕಾರಿಯಾಗಿರಬೇಕು, ಗುರು ಹಿರಿಯರಿಗೆ ವಿಧೇಯನಾಗಿರಬೇಕು, ಗುರು ಹಿರಿಯರಿಗೆ ವಿಧೇಯನಾಗಿರಬೇಕು, ಪರನಿಂದೆ ಕೂಡದು ಸಹಿಷ್ಣುವಾಗಿರಬೇಕು, ಪರನಿಂದೆ ಕೂಡದು ಸಹಿಷ್ಣುವಾಗಿರಬೇಕು, ಯಾರ ಮನಸ್ಸನ್ನು ನೋಯಿಸಬಾರದು, ಯಾರ ಮನಸ್ಸನ್ನು ಕೂಡ ನೋಯಿಸಬಾರದು, ವೈರಿಗಳನ್ನು ಪ್ರೀತಿಸಬೇಕು, ವೈರಿಗಳನ್ನು ಪ್ರೀತಿಸಬೇಕು. ಈ 6 ಗುಣಗಳೇ ಸಜ್ಜನರಾಗಲು ಇರುವಂತಹ ಗುಣಗಳಾಗಿದೆ ಸ್ನೇಹಿತರೆ. ಒಟ್ಟಿನಲ್ಲಿ ಈ 6 ಸೂತ್ರ, 6 ಗುಣಗಳನ್ನು ವಿವರಿಸುವಂತೆ ಲೇಖಕರು ವಿವರಿಸ್ತಾ ಹೋಗುವಂಥದ್ದು ಯಾವುದೆಲ್ಲ? ಸತ್ಯವನ್ನೇ ನುಡಿಯಬೇಕು, ಪರೋಪಕಾರಿಯಾಗಿರಬೇಕು, ಗುರು ಹಿರಿಯರಿಗೆ ವಿಧೇಯನಾಗಿರಬೇಕು, ಪರನಿಂದೆ ಕೂಡದು ಸಹಿಷ್ಣುವಾಗಿರಬೇಕು, ಯಾರ ಮನಸ್ಸನ್ನು ನೋಯಿಸಬಾರದು, ವೈರಿಗಳನ್ನು ಪ್ರೀತಿಸಬೇಕು, ವೈರಿಗಳನ್ನು ಪ್ರೀತಿಸಬೇಕು. 6 ಸೂತ್ರಗಳು ನಮಗೆ ಸಜ್ಜನರಾಗಲು ಇರುವಂತಹ ಸೂತ್ರಗಳು ಅಂತ ಇಲ್ಲಿ ನಮಗೆ ಲೇಖಕರು ಹೇಳ್ತಾ ಇದ್ದಾರೆ. ಈ ಪ್ರಬಂಧದ ವಿಶ್ಲೇಷಣೆಯನ್ನು ಸ್ವಲ್ಪ ಸ್ವಲ್ಪ ನೋಡ್ತಾ ಹೋಗುವ. 6 ಪಾಯಿಂಟ್ಸನ್ನು ಲೇಖಕಿ ಯಾವ ರೀತಿ ವಿವರಿಸಿದ್ದಾರೆ ಎನ್ನುವಂಥದ್ದನ್ನು ತಿಳ್ಕೊಳ್ಳುವ. ಭುವನೇಶ್ವರಿ ಹೆಗಡೆಯವರು ಸುಲಭದಲ್ಲಿ ಸಜ್ಜನರಾಗಲಾರಿರಿ ಎನ್ನುವ ಮಾತು ಮೇಲುನೋಟಕ್ಕೆ ಅತ್ಯಂತ ಸರಳವಾಗಿ ಗೋಚರಿಸಿದರೂ ಕೂಡ ಅದರ ಅಂತರಾರ್ಥ ಮಾತ್ರ ಅತ್ಯಂತ ಕಠಿಣವಾದುದು. ಬಹುಶಃ ನಾವು ಪ್ರಾಮಾಣಿಕವಾಗಿ ಸಜ್ಜನರಾಗಲು ತೊಡಗಿದಾಗ ನಮಗೆ ಹಲವಾರು ಅಡ್ಡಿ ಆತಂಕಗಳು ಎದುರಾಗುವುದು ಸಹಜ. ಆದರೆ ಈ ರೀತಿ ನಡೆಯುವುದು ಜೀವನದ ಗುರಿ ಮಾಡಿಕೊಂಡಾಗ ಹಲವು ತೊಂದರೆಯನ್ನು ಎದುರಿಸಬೇಕಾಗುತ್ತದೆ. ಪ್ರಬಂಧದ ಆರಂಭದಲ್ಲಿ ಲೇಖಕಿ ತನಗೆ ಒಂದು ದಿನ ನಾನು ಇನ್ನು ಮುಂದೆ ಸಜ್ಜನಳಾಗಬೇಕು ಎನ್ನುವ ಪ್ರೇರಣೆಯಾಗಿದ್ದುದಾಗಿ ಹೇಳ್ತಾರೆ. ಯಾವುದೇ ಮನುಷ್ಯನು ಕೂಡ ಹುಟ್ಟುವಾಗಲೇ ಕೆಟ್ಟವರಾಗಿರುವುದಿಲ್ಲ. ನಂತರದ ದಿನಗಳಲ್ಲಿ ಕೆಟ್ಟ ಗುಣಗಳಿಂದ, ಕೆಟ್ಟ ಜನರ ಸಹವಾಸದಿಂದ ಕಲಿತಂತಹ ಮನುಷ್ಯ ಕೆಟ್ಟವನಾಗ್ತಾನೆ ಅಷ್ಟೇ. ಆದರೆ ಎಲ್ಲರೂ ಕೆಟ್ಟ ಗುಣಗಳ ಗಾಳಕ್ಕೆ ಸಿಕ್ಕಿಕೊಳ್ಳುತ್ತಾರೆಂದು ಹೇಳಲು ಸಾಧ್ಯವಿಲ್ಲ ಹೀಗೆ ಕೆಟ್ಟ ಗುಣಗಳಿಗೆ ಬಲಿಯಾಗದೇ ಇರುವವರು ಒಬ್ಬೊಬ್ಬರು ಸಿಗಬಹುದು ಅಂತ ಲೇಖಕರು ವರ್ಣಿಸ್ತಾ ಇದ್ದಾರೆ. ಲೇಖಕಿ ತಾನು ಈ ಗುಣಗಳ ಗಾಳದಿಂದ ಮುಕ್ತಳಾಗಿ ಸಜ್ಜನಳಾಗಬೇಕು ಅಂತ ಅವರು ಹೊರಟಿದ್ದಾರೆ. ಸಜ್ಜನ ಚರಿತ ಸಾರ ಎನ್ನುವ ಪುಸ್ತಕವೊಂದನ್ನು ಓದಿದ ನಂತರ ಕನ್ನಡದ ಸಜ್ಜನ ಪದಕ್ಕೆ ಸಂವಾದಿಯಾಗಿ ಇಂಗ್ಲೀಷ್ನಲ್ಲಿ ಜೆಂಟಲ್ಮ್ಯಾನ್ ಎಂದು ಬಳಸುತ್ತಿದ್ದಾರೆ. ಆದರೆ ಇಂಗ್ಲೀಷ್ನ ಜೆಂಟಲ್ಮ್ಯಾನ್ ಆಗಲಿಕ್ಕೂ ಕನ್ನಡದ ಸಜ್ಜನ ಆಗಲಿಕ್ಕೂ ಬಹಳ ವ್ಯತ್ಯಾಸವಿದೆ ಎಂಬುದು ಮುಖ್ಯವಾದ ವಿಚಾರ. ಸಜ್ಜನವಾಗಬೇಕಾದರೆ ಯಾವುದೇ ಮನುಷ್ಯನು ಇಷ್ಟು ಗುಣಗಳನ್ನು ಹೊಂದಿರಬೇಕೆನ್ನುವ ಪಟ್ಟಿ ಇದೆ. ಅದೆಲ್ಲ ಯಾವುದು ಅಂತ ಹೇಳಿದರೆ ಈಗಾಗಲೇ ನಿಮಗೆ ತಿಳಿಸಿದ್ದೇನೆ. ಸತ್ಯವನ್ನೇ ನುಡಿಯಬೇಕು, ಪರೋಪಕಾರಿಯಾಗಿರಬೇಕು, ಗುರು ಹಿರಿಯರಿಗೆ ವಿಧೇಯನಾಗಿರಬೇಕು, ಪರನಿಂದೆ ಕೂಡದು, ಸಹಿಷ್ಣುವಾಗಿರಬೇಕು, ಯಾರ ಮನಸ್ಸನ್ನು ನೋಯಿಸಬಾರದು, ವೈರಿಗಳನ್ನು ಪ್ರೀತಿಸಬೇಕು. ಸತ್ಯವನ್ನೇ ನುಡಿಬೇಕು ಅಂತ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಸಜ್ಜನರಾಗಬೇಕು ಅಂತಾದರೆ ನೀವು ಸತ್ಯ ಹೇಳಬೇಕು ಎನ್ನುವ ಅಂಶವನ್ನು ಪರಿಶೀಲಿಸ್ಬೋದು. ಸತ್ಯವನ್ನೇ ಹೇಳುವುದರಿಂದ ಎಷ್ಟೆಲ್ಲ ತೊಂದರೆಯನ್ನು ಎದುರಿಸಬೇಕಾಗುತ್ತದೆ ಎನ್ನುವುದನ್ನು ತಿಳಿಸುತ್ತಾರೆ. ನಾವು ನಮ್ಮ ಬಂಧುಗಳ ಮನೆಗೆ ಹೋಗಿರುವ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಅದೇ ಸಮಯಕ್ಕೆ ಅವರ ಮಗಳಿಗೆ ಹೆರಿಗೆಯಾಗಿರುತ್ತದೆ. ನಾವು ಅಂತಹ ಸಂದರ್ಭದಲ್ಲಿ ಹೋಗಿರುತ್ತೇವೆ. ಅಲ್ಲಿ ಹಿರಿಯರ ಆದೇಶದಂತೆ ಆ ಎಳೆಯ ಮಗುವನ್ನು ನಾವು ಎತ್ತಿಕೊಳ್ಳಬೇಕಾಗುತ್ತದೆ. ಕೇವಲ 2-3 ತಿಂಗಳಿನ ಮಗುವನ್ನು ಎತ್ತಿಕೊಳ್ಳುವುದಕ್ಕೆ ವಾಸ್ತವವಾಗಿ ನಮಗೆ ಮನಸ್ಸಿರುವುದಿಲ್ಲ. ಆದರೆ ಸಂಬಂಧಿಕರ ಮನೆಯಲ್ಲಿ ಬಾಯಿ ಬಿಟ್ಟು ಹೇಳಲು ಮನಸ್ಸಾಗುವುದಿಲ್ಲ. ಆದುದರಿಂದ ನಮಗೆ ಇಷ್ಟವಿಲ್ಲದಿದ್ದರೂ ನಾವು ಮೇಲುನೋಟಕ್ಕೆ ಮನಸ್ಸಿರುವವರಂತೆ ಹೆಚ್ಚು ಸಂತೋಷವಾಗಿರುವಂತೆ ವರ್ತಿಸುತ್ತೇವೆ. ಸುಳ್ಳು ಹೇಳಿ ಸದ್ಯಕ್ಕೆ ಬಚಾವಾಗಬಹುದು, ಆದರೆ ನಾವು ಸಜ್ಜನರಾಗುವ ಅವಕಾಶವನ್ನು ತಪ್ಪಿಸಿಕೊಳ್ಳುತ್ತೇವೆ. ಹಾಗೆಯೇ ಸತ್ಯವನ್ನೇ ನುಡಿಯಬೇಕೆನ್ನುವ ಸೂತ್ರವನ್ನು ಮುರಿದಂತೆ ಆಗುತ್ತದೆ. ಆದ್ದರಿಂದ ಸಂದರ್ಭಕ್ಕೆ ತಕ್ಕಂತೆ ನಾವು ಸತ್ಯವನ್ನು ಸುಳ್ಳನ್ನು ಹೇಳಬೇಕಾಗ್ತದೆ. ನಾವು ಮಗುವನ್ನು ಎತ್ತಿಕೊಳ್ಳುವುದಕ್ಕೆ ಮುಂದಾಗುತ್ತೇವೆ. ದಾಕ್ಷಿಣ್ಯಕ್ಕೊಳಗಾಗಿ, ಅಂದರೆ ಸುಳ್ಳು ಹೇಳದೆ ಮಗುವನ್ನೆತ್ತಿಕೊಂಡರೆ ಮುಂದೆ ಆಗುವ ತೊಂದರೆ ತಾಪತ್ರಯಗಳಿಗೆ ನಾವೇ ಜವಾಬ್ದಾರರಾಗಬೇಕು. ಮಗು ಹೊಸಬರ ಸ್ಪರ್ಶಕ್ಕೆ ಬೆದರಿ ಉಚ್ಚೆ ಮಾಡುತ್ತದೆ. ಇದರಿಂದ ನೀವು ಧರಿಸಿರುವ ಹೊಸ ಬಟ್ಟೆ ಹಾಳಾಗುತ್ತದೆ. ನಂತರ ನೀವು ಕೊರಗಬೇಕಾಗುತ್ತದೆ. ಮನೆಯವರು ಮಾತ್ರ ತುಂಬ ಖುಷಿಯಿಂದಲೇ ಅಕ್ಕ ಮಾವ ಅಂದರೆ ಸಾಲಾವಳಿ ನೋಡ, ಮೊದಲನೇ ಸಲ ಎತ್ಕೊಂಡಾಗಲೇ ಉಚ್ಚೆ ಮಾಡ್ತು ಎನ್ನುತ್ತಾರೆ. ಈ ಸನ್ನಿವೇಶದಲ್ಲಿ ಸಜ್ಜನರಾಗುವ ಅಥವಾ ಆಗದಿರುವ ಆಯ್ಕೆ ನಿಮಗೆ ಬಿಟ್ಟುದಾಗಿದೆ ಎಂದು ಲೇಖಕರು ಇಲ್ಲಿ ಹೇಳ್ತಾ ಇದ್ದಾರೆ. ಲೇಖಕಿ ತನಗೆ ಇಂತಹ ಅಸಂಖ್ಯ ಸಮಸ್ಯೆಗಳು ಎದುರಾದುದನ್ನು ಅವರು ತಿಳಿಸ್ತಾ ಹೋಗ್ತಾರೆ. ಇಲ್ಲಿ ಲೇಖಕಿಯು ಅವರ ಜೀವನದಲ್ಲಿ ಆಗಿರುವಂತಹ ಘಟನೆಯನ್ನು ಹೇಳ್ತಾ ಇದ್ದಾರೆ. ಈಗ ಸಜ್ಜನರಾಗಬೇಕು ಅಂತ ಆದರೆ ಸತ್ಯವನ್ನು ಹೇಳಬೇಕು. ಒಂದನೇ ಸೂತ್ರ ಏನು? ಸತ್ಯವನ್ನು ಹೇಳಬೇಕು. ಆದರೆ ಕೆಲವೊಂದು ಸಂದರ್ಭದಲ್ಲಿ ನಾವು ಸತ್ಯವನ್ನು ಹೇಳಿದರೆ ಈ ರೀತಿಯ ಪೇಚಿಗೆ ಸಿಲುಕ್ತೇವೆ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಸಂದರ್ಭಕ್ಕನುಗುಣವಾಗಿ ಸತ್ಯವನ್ನು ಹೇಳುವಂಥದ್ದು, ಸುಳ್ಳು ಹೇಳುವಂಥದ್ದು ಇರುವಂಥದ್ದು. ಈ ಸುಳ್ಳು ಹೇಳುವಂಥದ್ದು, ಸತ್ಯ ಹೇಳುವಂಥದ್ದು, ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡಬಾರದು ಎನ್ನುವಂಥದ್ದು. ಸಜ್ಜನಳಾಗುವಂಥ ಸಂಕಲ್ಪ ಮಾಡಿದಂಥ ನಂತರ ನಾವು ಸತ್ಯವನ್ನೇ ಹೇಳಬೇಕು. ಎಂಥ ಕಷ್ಟ ಪರಿಸ್ಥಿತಿಯಲ್ಲಿ ಕೂಡ ಸುಳ್ಳು ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದ ಹೇಳುತ್ತಾರೆ. ಆದರೆ ಸಜ್ಜನ ಚರಿತ ಸಾರವೆನ್ನುವ ಕೊಡಲಿ ಸುಳ್ಳಿನ ಮೂಲಕ್ಕೆ ಏಟು ಹಾಕಿತಲ್ಲ, ಅಂದಿನಿಂದ ದಿನದಿಂದ ದಿನಕ್ಕೆ ಕಷ್ಟವಾಗುತ್ತಾ ಹೋಗಿದ್ದುದಾಗಿ ಹೇಳುತ್ತಾರೆ. ಸಜ್ಜನ ಚರಿತ ಸಾರ ಎನ್ನುವ ಪುಸ್ತಕದಿಂದ ಓದಿ ಅವರು ಸಜ್ಜನರಾಗಲು ಪ್ರಯತ್ನಿಸ್ತಾ ಇದ್ದಾರೆ. ಪರೋಪಕಾರಿಯಾಗಿರಬೇಕು ಅಂತ ಹೇಳ್ತಾರೆ. ಎರಡನೆಯ ಪಾಯಿಂಟ್ನಲ್ಲಿ ಪರೋಪಕಾರಿಯಾಗಿರಬೇಕು ಎನ್ನುವ ನಿಯಮವನ್ನು ಪಾಲಿಸಲು ತೊಡಗುವುದರಿಂದ ಏನೆಲ್ಲ ತೊಂದರೆ ಲೇಖಕಿಯವರು ಅನುಭವಿಸಿದ್ದಾರೆ ಅಂತ ಹೇಳ್ತಾರೆ. ಉದಾಹರಣೆ ಮೂಲಕ ತಿಳಿಸ್ತಾರೆ. ಪರೋಪಕಾರ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಭಾವಿಸಿದರೆ ನಾವು ಕೈ ಸುಟ್ಟುಕೊಳ್ಳುವ ಅನಿವಾರ್ಯತೆಯನ್ನು ಅನುಭವಿಸಬೇಕಾಗುತ್ತದೆ ಎಂದು ಲೇಖಕರ ಅಭಿಪ್ರಾಯ. ಇಂದಿರಾ ಗಾಂಧಿಯ ಚಂದದ ಮುಖ ಚಿತ್ರದ ಸುಧಾ ತರಂಗಗಳು ಮುಖಪುಟ ಪರಚಲ್ಪಟ್ಟು ವಾಪಸ್ಸು ಬರುತ್ತದೆ. ಪಕ್ಕದ ಮನೆಗೆ ಹೋದಾಗ ಚೆನ್ನಾಗಿದ್ದ ಗ್ಲಾಸು, ಬರುವಾಗ ಒಡೆದ ಗ್ಲಾಸು, ಹೊಸ ಬ್ಯಾಟರಿ, ಹಾಗೆಯೇ ಆರತಕ್ಷತೆಗೆಂದು ಭಗಿನಿಯರಿಗೆ ಕೊಟ್ಟ ರೇಷ್ಮೆ ಸೀರೆ ಎಣ್ಣೆಯ ಕಲೆಯೊಂದಿಗೆ ಹಿಂದಿರುಗುತ್ತದೆ. ಪೆನ್ನಾಗಿರಬಹುದು, ಕೊಟ್ಟ ಸಾಲದ ಹಣವಾಗಿರಬಹುದು, ಹೀಗೆ ಯಾವುದೇ ವಸ್ತುವಾಗಿರಬಹುದು, ನಾವು ಪರೋಪಕಾರ ಮಾಡಿದರೆ ಮೋಸ ಹೋಗುವುದು ಸಾಮಾನ್ಯವೆಂದು ಲೇಖಕಿಯು ವಿವರಿಸ್ತಾ ಇದ್ದಾರೆ. ಆದ್ದರಿಂದ ಪರೋಪಕಾರ ಮಾಡುವಾಗಲೂ ಕೂಡ ಸ್ವಲ್ಪ ಯೋಚನೆ ಮಾಡಿಕೊಂಡು ಮಾಡಬೇಕು. ಪದೇ ಪದೇ ಮೋಸ ಹೋದರೂ ಈ ಪರೋಪಕಾರ ಮಾಡುವುದನ್ನು ನಾವು ಬಿಡುವುದಿಲ್ಲ. ಇದೆಲ್ಲ ಮನುಷ್ಯರ ಸಹಜ ಗುಣವಾಗಿ ಕಂಡುಬರುತ್ತದೆ ಅಂತ ಪರೋಪಕಾರದ ಬಗ್ಗೆ ಅವರು ವಿವರಿಸ್ತಾ ಇದ್ದಾರೆ. ಇನ್ನು ಮೂರನೇ ಪಾಯಿಂಟ್ನಲ್ಲಿ ಗುರು ಹಿರಿಯರಿಗೆ ವಿಧೇಯನಾಗಿರಬೇಕು. ಗುರು ಹಿರಿಯರಿಗೆ ವಿಧೇಯನಾಗಿರಬೇಕು ಎನ್ನುವಂಥದ್ದು ಆಸೆಗೆ ತಣ್ಣೀರೆರಚಿದ ಘಟನೆಯನ್ನು ಲೇಖಕಿಯು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಲೇಖಕಿ ತನ್ನ ಪಕ್ಕದ ಮನೆಯ ಗೆಳತಿ ಸುಹಾಸಿನಿಯ ಜೊತೆಗೆ ಸಂತೆಗೆ ಹೋಗಿರುತ್ತಾರೆ. ಈ ಸಂದರ್ಭದಲ್ಲಿ ಲೋಕ ವಿರಾಮವಾಗಿ ಮಾತುಕತೆಯಲ್ಲಿ ತೊಡಗಿರುತ್ತಾಳೆ. ನಾವು ನೋಡಿದ ಸಿನಿಮಾ, ಯಕ್ಷಗಾನ ಪ್ರದರ್ಶನ, ಹೀಗೆ ಹಲವು ವಿಚಾರಗಳನ್ನು ಮಾತನಾಡುತ್ತಾ ಸ್ವಲ್ಪ 2 ಕಿಲೋಮೀಟರ್ ದೂರದ ಸಂತೆಯನ್ನು ತಲುಪ್ತಾರೆ. ಸಂತೆಯಲ್ಲಿ ತರಕಾರಿ ಕೊಂಡು ಮನೆಗೆ ಬರ್ತಾ ಇರ್ತಾರೆ. ಅಷ್ಟು ಹೊತ್ತಿಗಾಗಲೇ ಏನಾಗ್ತದೆ, ತರಕಾರಿ ಕೊಂಡು ಮನೆಗೆ ಮರಳುತ್ತಿರುವ ಶಾಸ್ತ್ರಿ ಮಾಸ್ಟ್ರು ತಮ್ಮ ಹಳೆಯ ಅಧಿಕಾರ ಬಳಸಿಕೊಂಡು ಕರೀತಾರೆ.
ವಾರೆಗಣ್ಣಿನಿಂದ ನೋಡಿದ ಸುಹಾಸಿನಿ, ಲೇ ಶಾಸ್ತ್ರಿ ಮಾಸ್ಟರು ಕರೀತಿದ್ದಾರೆ, ಕೈಯಲ್ಲಿ ಎರಡು ಚೀಲ ಇದೆ, ತಿರುಗಿ ನೋಡಬೇಡ ಎಂದು ಹೇಳುತ್ತಾರೆ. ಆದರೆ ನಮ್ಮ ಮಾಸ್ಟರ್ ಕರೀತಿದ್ದಾರೆ, ಜೊತೆಗೆ ವಿಧೇಯಳಾಗಬೇಕು ಎನ್ನುವ ಒತ್ತಡ ಬೇರೆ. ಸಜ್ಜನಳಾಗಬೇಕೆನ್ನುವ ಆಸೆ ಮನಸ್ಸಿನಲ್ಲಿದೆ. ಸಜ್ಜನ ಸಾರ ಪುಸ್ತಕವನ್ನು ಓದಿಕೊಂಡು ಸಜ್ಜನನಾಗಬೇಕು ಎನ್ನುವಂತಹ ದೃಢ ಸಂಕಲ್ಪದಿಂದ ಇರಬೇಕಾದ್ರೆ ಗುರು ಹಿರಿಯರಿಗೆ ವಿಧೇಯಳಾಗಿರಬೇಕು. ಆದರೆ ಈಗ ಪರಿಸ್ಥಿತಿ ಏನಾಗಿದೆ? ನೋಡಬೇಡ ಅಂತ ಗೆಳತಿ ಕೂಡ ಹೇಳ್ತಾ ಇದ್ದಾಳೆ. ಇನ್ನು ಏನಾಗ್ತದೆ ಆ ಸಂದರ್ಭದಲ್ಲಿ? ಆ ಕಾರಣಕ್ಕಾಗಿ ನಿಂತು ವಿಧೇಯತೆಯಿಂದ ಲೇಖಕಿ ಮಾತನಾಡಿಸ್ತಾರೆ. ಆಗ ಮಾಸ್ಟರ್ ಹೇಳ್ತಾರೆ, ಇವೆರಡು ಚೀಲವನ್ನು ಮನೆಗೆ ಮುಟ್ಟಿಸಮ್ಮ, ನಾನೇ ಇಲ್ಲಿ ಹತ್ತಿರ ತಾಲೂಕು ಕಚೇರಿಗೆ ಹೋಗಲಿದೆ, ಹೋಗಿ ಬರ್ತೇನೆ ಎಂದು ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ಗ್ರಹಿಸಬೇಕಾದ ಅಂಶವೆಂದರೆ, ಮನಸ್ಸಿಲ್ಲದೆ ಇದ್ದರೂ ಯಾವುದೋ ಒಂದು ತತ್ವಕ್ಕೆ ಬದ್ಧಳಾಗಿ ಈ ಕೆಲಸಕ್ಕೆ ಲೇಖಕಿ ತೊಡಗುವುದು ಕಂಡುಬರ್ತದೆ. ನಂತರ ಗೆಳತಿಯೊಂದಿಗಿನ ಮಾತುಗಳು ಹಾಸ್ಯಭರಿತವಾಗಿದೆ. ಮಣಭಾರದ ಪ್ಲಾಸ್ಟಿಕ್ ಚೀಲವನ್ನು ಹೊತ್ತು ಸಾಗಿಸುತ್ತಾರೆ. ಮಾಸ್ಟರರ ಮನೆಗೆ ಮುಟ್ಟಿಸಿದ ನಂತರ ತಮ್ಮ ಕೈ ನೋಡಿಕೊಂಡಾಗ ಬರುವ ಮಾತುಗಳು ತುಂಬ ಸೊಗಸಾಗಿ ಮೂಡಿಬಂದಿದೆ. ವಿಧಿ ನಿರ್ಮಿತವಾದ ವಿದ್ಯಾರೇಖೆ ಧನರೇಖೆಗಳೆಲ್ಲವೂ ಮಾಯವಾಗಿ ಕೆಂಪಾದ ಅಂಗೈ ಮೇಲೆ ಶಾಸ್ತ್ರಿ ಮಾಸ್ಟರ್ ನಿರ್ಮಿತ ಬರೆ ರೇಖೆಗಳೆರಡೂ ಮೂಡಿ ವಿಧೇಯತೆಯನ್ನು ಅಣಕಿಸುತ್ತಾ ಸುಟ್ಟ ಗಾಯದಂತೆ ಉರಿಯುತ್ತದೆ. ಹೀಗೆ ನಡೆದ ಘಟನೆಯ ತರುವಾಯ ಲೇಖಕಿ ಶಾಸ್ತ್ರಿ ಮಾಸ್ಟರು ಮುಂದೆ ಸಂತೆಯಲ್ಲಿ ಕಾಣಿಸಿಕೊಂಡಾಗ ಅವರ ಕಣ್ಣು ತಪ್ಪಿಸಿ ನಡೆದುಕೊಳ್ಳುವುದರ ಮೂಲಕ ವ್ರತಭಂಗ ಮಾಡುತ್ತಾರೆ. ಇನ್ನು ಬರುವಂಥ ಪಾಯಿಂಟ್, ಪರನಿಂದನೆ ಮಾಡಬಾರದು, ಪರನಿಂದನೆ ಕೂಡದು, ಸಹಿಷ್ಣುವಾಗಿರಬೇಕು ಎನ್ನುವಂಥದ್ದು. ಈ ನಿಯಮವನ್ನು ಪಾಲಿಸಲು ತೊಡಗುವುದರಿಂದ ಲೇಖಕಿಗೆ ಒದಗಿದ ಸಂದರ್ಭವು ಈ ರೀತಿಯಾಗಿರ್ತದೆ. ಪರನಿಂದನೆ ಕೂಡದು, ಸಹಿಷ್ಣುವಾಗಿರಬೇಕು. ಈ ನಿಯಮವನ್ನು ಪಾಲಿಸಲು ತೊಡಗುವುದರಿಂದ ಲೇಖಕಿಗೆ ಬಂದಂಥ ಸಂದರ್ಭ ಅಂದರೆ, ನಾವು ಜೀವನದುದ್ದಕ್ಕೂ ಪರಮತ ಸಹಿಷ್ಣುಗಳು, ಪರನಿಂದನೆ ರಹಿತರು ಆಗಿರಬೇಕಾದುದು ಅನಿವಾರ್ಯ ಕೂಡ ಆಗಿರ್ತದೆ. ಈ ಅನಿವಾರ್ಯತೆಗೆ ಸಿಲುಕಿದ ಲೇಖಕಿ ತಮ್ಮ ಕಾಲೇಜಿನಲ್ಲಿ ಏರ್ಪಡಿಸಿದ್ದ ಪ್ರದರ್ಶನವೊಂದರಲ್ಲಿ ಸಿಕ್ಕವರು ಲೇಖಕಿಯನ್ನು ಕೇಳ್ತಾರೆ, ನೀವು ಯಾರು ಎನ್ನುತ್ತಾರೆ. ನಾವು ತಮಾಷೆಗೆಂದು ದೀಪಾವಳಿಯನ್ನು ಆಚರಿಸುವವರು ಎನ್ನುತ್ತಾರೆ. ನಂತರ ಅವರ ಬೋಧನೆಗೆ ತಲೆಗೊಡಬೇಕಾಗುತ್ತದೆ. ಜಗತ್ತು ಹುಟ್ಟಿದ್ದು ಹೇಗೆ? ಒಂದು ಓಂಕಾರದಲ್ಲಿ ಏನೇನು ಹಿಡಿಸಬಹುದು? ಆತ್ಮದ ದೀಪ ಎಂದರೇನು?
ಅದನ್ನು ಹಚ್ಚುವ ಬಗೆ ಹೇಗೆ? ಮೋಕ್ಷ ಎಂದರೇನು? ಒಂದೇ ಎರಡೇ ನಾನು ಕಂಡು ಕೇಳರಿಯದ ಕಬ್ಬಿಣದ ಕಡಲೆಗಳು ನಮ್ಮ ಆತ್ಮಗಳ ದೀಪದ ಮೇಲೆ ಸುರಿಯಲ್ಪಟ್ಟವು. ಲೇಖಕಿ ಒಂದು ಗಂಟೆ ಸಮಯ ಸಿಕ್ಕಿ ಹಾಕಿಕೊಂಡಿದ್ದು ಹೇಗೋ ಹೊರಬಿದ್ದು ಬಂದಾಗ ಸಹಿಷ್ಣುತೆಯ ದಾವಾನಲದಲ್ಲಿ ಸುಟ್ಟು ಬೂದಿಯಾದುದಾಗಿ ತಿಳಿಸುತ್ತಾರೆ. ಯಾರ ಮನಸ್ಸನ್ನು ನೋಯಿಸಬಾರದು ಎನ್ನುವಂಥದ್ದು ಕೊನೆಯ ಪಾಯಿಂಟ್. ಯಾರ ಮನಸ್ಸನ್ನು ನೋಯಿಸಬಾರದು ಎನ್ನುವುದು ಸಜ್ಜನರಾಗುವುದಕ್ಕೆ ಇರುವ ಒಂದು ನಿಯಮ. ಲೇಖಕಿ ಕೊಡುವ ವಿವರಣೆ: ಜಗತ್ತಿನ ಎಲ್ಲ ಜೀವಿಗಳನ್ನು ಸಹಿಸಿಕೊಳ್ಳಬಹುದು. ನಮ್ಮೂರ ತಿಮ್ಮಣ್ಣ ಭಟ್ಟರು ವಿದ್ವಾಂಸರು, ಸ್ವಯಂ ಘೋಷಿತ ಕವಿ ಮಹಾಶಯರು ಹಾಗೂ ಸರ್ವಸಾಮಾನ್ಯ ಕನ್ನಡ ಪಂಡಿತರು. ಅವರು ನಮ್ಮ ಲೇಖಕಿಗೆ ಭಾನುವಾರದಂದು ತಾವು ಬರೆದಿರುವ ಕವನವನ್ನು ಓದಿ ಹೇಳಲು ಬರುತ್ತಾರೆ. ಹೊಡೆದು ಹಾಕಿರಿ ತೊಡೆದು ಹಾಕಿರಿ ಜಡತೆ ಎನ್ನುವ ಜಾಡ್ಯವ, ಬಡಿದು ದುಡಿಯಿರಿ ದುಡಿದು ಪಡೆಯಿರಿ ಒಡೆದು ಮೂಡುವ ಸೌಖ್ಯವ. ಕವನ ವಾಚನದ ನಂತರ ಕವನ ಚೆನ್ನಾಗಿದೆ ಎಂದು ಹೇಳಿ ಕೈ ತೊಳೆದುಕೊಳ್ಳುವಂತಿಲ್ಲ. ಅವರೇ ಅದರ ವಿವರಣೆಗೆ ತೊಡಗುವುದು ಲೇಖಕಿಗೆ ಅಸಹನೀಯವಾಗುತ್ತದೆ. ಕವಿತೆಯಲ್ಲಿ ಕಾಯಕವೇ ಕೈಲಾಸ ತತ್ವವಿದೆ ಎನ್ನುತ್ತದೆ. ಪದ್ಯದಲ್ಲಿ ಉತ್ಸಾಹ ಉಲ್ಲಾಸ ಧ್ವನಿಯ ಎಂಬುದಾಗಿ ಹೇಳುತ್ತಾರೆ. ಡಕಾರದ ಬಳಕೆಯು ಪರಿಣಾಮಕಾರಿಯಾಗಿ ಮೂಡಿಬಂದಿರುವುದಾಗಿ ಹೇಳುತ್ತಾರೆ. ಆದುದರಿಂದ ಇವರ ಕಾಟದಿಂದ ತಪ್ಪಿಸಿಕೊಳ್ಳಲು ಹೇಗೆ ಮಾಡಬಹುದು ಎನ್ನುತ್ತಾರೆ. ಬಂದರು ಬಂದರು ತಿಮ್ಮಣ್ಣ ಭಟ್ಟರು, ಬಡಬಡ ಅಡಗಿರಿ ನಿಂತಲ್ಲೇ, ಕಾವ್ಯ ಬಂಡೆಯು ಉರುಳುತ್ತ ಬರುತ್ತಿದೆ, ಓಡಿರಿ ಓಡಿರಿ ಸಿಕ್ಕಲ್ಲೇ ಎನ್ನುವಂಥದ್ದು. ಈ ರೀತಿಯಾಗಿ ಹಾಸ್ಯದ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ. ನೋಡಿ, ಅವರು ಬರ್ತಾ ಇದ್ದಾರೆ, ತಿಮ್ಮಣ್ಣ ಭಟ್ರು ಬರ್ತಾರೆ ಬರ್ತಾರೆ ಅಂತ ಅಂದರೆ ನೀವು ಓಡಿ ಹೋಗಿ ಅಡಕಿಕೊಳ್ಳಿ. ಯಾಕಂದರೆ ಅವರು ಬರೆದಿರುವಂಥ ಕವಿತೆಯನ್ನು ಓದಲಿಕ್ಕೆ ಹೇಳ್ತಾರೆ. ನಂತರ ಓದಿದಷ್ಟೇ ಅಲ್ಲ, ಅದರ ವಿವರಣೆಯನ್ನು ಕೊಟ್ಟು ನಮ್ಮನ್ನು ಅಲ್ಲಿ ಕೂತ್ಕೊಳ್ಳಿಸ್ತಾರೆ. ತುಂಬಾ ನಮ್ಮನ್ನು ಆ ರೀತಿಯಾಗಿ ಕೂತ್ಕೊಂಡು ಹಿಂಸೆ ಮಾಡ್ತಾರೆ, ಕಾಟ ಕೊಡ್ತಾರೆ ಎನ್ನುವಂಥದ್ದು. ಆದ್ದರಿಂದ ಅವರು ಈ ರೀತಿಯಾಗಿ ಪದ್ಯದಲ್ಲಿ ಅವರು ಹೇಳ್ತಾರೆ. ಹೀಗೆ ಹೇಳಿಬಿಟ್ರೆ ಅವರು ಬರುವುದಿಲ್ಲ, ಅವರಿಂದ ಮುಕ್ತಳಾಗಬಹುದು. ಆದರೆ ಸಜ್ಜನಳಾಗುವ ವ್ರತ ಇದೆಯಲ್ಲ, ಸಜ್ಜನಳಾಗಿರುವಂಥ ವ್ರತವಿರುವ ಕಾರಣ ಹಾಗೆ ಹೇಳಲು ಮನಸ್ಸಿಲ್ಲ. ವೈರಿಗಳನ್ನು ಪ್ರೀತಿಸಬೇಕು ಎನ್ನುವ ನಿಯಮ ಸಜ್ಜನ ಚರಿತ ಸಾರದಲ್ಲಿನ ಕೊನೆಯ ನಿಯಮ ಕೂಡ. ವೈರಿಗಳನ್ನು ಪ್ರೀತಿಸಬೇಕು. ಉಳಿದೆಲ್ಲ ನಿಯಮಗಳನ್ನು ಕಷ್ಟಪಟ್ಟು ಅನುಭವಿಸ್ಬೋದು, ಆದರೆ ಈ ವೈರಿಯನ್ನು ಪ್ರೀತಿಸುವ ಕೆಲವೊಂದು ನನ್ನ ಕೈಲಿ ಸಾಧ್ಯವಿಲ್ಲ ಎಂಬುದಾಗಿ ಲೇಖಕರೇ ಹೇಳುತ್ತಾರೆ. ಇಲ್ಲಿ ಇವರು ಒಬ್ಬ ವೈರಿ ಎಂದರೆ ಕೊಳಕು ಕಿಟ್ಟ. ಆತ ತೀರ ಚಿಕ್ಕವನಿರುವಾಗಲೇ ತನ್ನ ಸಿಂಬಳ ನೆಕ್ಕುತ್ತಾನೆಂಬ ಕಾರಣದಿಂದಾಗಿ ಆತ ನನಗೆ ಆಗುತ್ತಿರಲಿಲ್ಲವೆನ್ನುತ್ತಾರೆ ಲೇಖಕಿ.
ಆತ ನಿಂಬೆಹಣ್ಣಿನ ಮರವನ್ನು ಹತ್ತಬಲ್ಲವನೆಂಬ ಕಾರಣಕ್ಕಾಗಿ ಮಾತ್ರ ಸಹಿಸುತ್ತಿದ್ದುದಾಗಿ ಹೇಳುತ್ತಾರೆ. ಅಲ್ಲದೆ ಕಿಟ್ಟನನ್ನು ಪ್ರೀತಿಸಿ ಸಜ್ಜನಳಾಗುವುದಕ್ಕಿಂತ ಹುಲುಮಾನವಳಾಗಿ ಇರುವುದೇ ಮೇಲು ಎನ್ನುವ ತೀರ್ಮಾನಕ್ಕೆ ಕೂಡ ಬರುತ್ತಾರೆ. ಕಿಟ್ಟ ಕಣ್ಣಿಗೆ ಕಂಡಾಗ ಪ್ರೀತಿಯನ್ನು ಪ್ರಕಟಗೊಳಿಸದೆ ತನ್ನಲ್ಲೇ ಇಟ್ಟುಕೊಂಡು ಬಿಡುವುದು, ಮೊದಲಿನಲ್ಲಿ ತತ್ ಕೊಳಕು ಮುಸುಡಿ ಬಂತು ಎದುರಿಗೆ ಎಂದು ಬೈದು ಮೂತಿ ತಿರುಗುವುದೊಂದನ್ನು ಹೇಗೋ ನಿಯಂತ್ರಿಸುತ್ತಿದ್ದು ಅಲ್ಲಿಗೆ ವೈರಿಯನ್ನು ಪ್ರೀತಿಸಿದಂತೆ ಆಯಿತು, ಕಿಟ್ಟನನ್ನು ಪ್ರೀತಿಸಿದಂತೆಯೂ ಆಗಲಿಲ್ಲ. ಈ ಕಾರಣದಿಂದಾಗಿ ಸಜ್ಜನರ ಪಟ್ಟಕ್ಕೆ ಒಂದಿಂಚು ಕೆಳಗೆ ಸ್ಥಾನ ಎಂದು ಹೇಳಿದರೂ ಸಾಕು. ಈ ಜಗತ್ತಿನಲ್ಲಿ ಪರಿಪೂರ್ಣವಾದುದು ಯಾವುದೂ ಇಲ್ಲ ಸ್ನೇಹಿತರೆ. ಲೇಖಕಿ ಸಜ್ಜನಳಾಗುವ ತನ್ನ ಪ್ರಯತ್ನದಲ್ಲಿ ಹೀಗೆ ಹೆಜ್ಜೆ ಹೆಜ್ಜೆಗೂ ಸೋಲಾದ ಬಗೆಯನ್ನು, ಅವರ ಜೀವನದಲ್ಲಿ ಆದಂಥ ವಿಚಾರವನ್ನು ನಮಗಿಲ್ಲಿ ತಿಳಿಸ್ತಾ ಇದ್ದಾರೆ. ಸಜ್ಜನರಾಗಿ ಬದುಕಬೇಕೆಂಬ ಹಠಕ್ಕೆ ಬಿದ್ದು ಪಾಡು ಪಡುವುದಕ್ಕಿಂತ ಸಾಮಾನ್ಯ ಮನುಷ್ಯಳಾಗಿ ಬದುಕುವ ಸುಖ ಸಂತೋಷ ಹೆಚ್ಚಾಗಿ ಸಿಗುವುದು ಹೇಳಿದ್ದಾರೆ. ಭುವನೇಶ್ವರಿ ಹೆಗಡೆಯವರು ಬರೆದಿರುವ ಈ ಪ್ರಬಂಧದಲ್ಲಿ ನಾಲ್ಕೈದು ಪಾತ್ರಗಳು ಓದುಗರ ಗಮನವನ್ನು ಕೂಡ ಸೆಳೀತದೆ. ಲೇಖಕಿಯು ಚಿತ್ರಿಸುವ ಬಂಧುಗಳ ಪಾತ್ರ, ನೆರೆಹೊರೆಯವರ ಪಾತ್ರ, ಗುರುಗಳ ಪಾತ್ರ, ತನ್ನ ಗೆಳತಿ ಸುಹಾಸಿನಿಯ ಪಾತ್ರ, ತಮ್ಮೂರಿನ ತಿಮ್ಮಣ್ಣ ಭಟ್ಟರು, ಕೊಳಕು ಕಿಟ್ಟಿಯ ಪಾತ್ರ ಮುಂತಾದುದು ಪ್ರಬಂಧದಲ್ಲಿ ಕಾಣಿಸಿಕೊಳ್ಳುತ್ತದೆ. ಈ ಒಂದು ಪ್ರಬಂಧದಲ್ಲಿ ಸುಲಭದಲ್ಲಿ ಸಜ್ಜನಲಾಗಲಾರಿರಿ ಇದರ ಒಂದು ಮುಖ್ಯ ಆಶಯ ಅಂತ ಹೇಳಿದರೆ, ಬದುಕುವುದು ಸುಲಭ, ಆದರೆ ಬದುಕನ್ನು ಕಟ್ಟಿಸಿಕೊಡುವುದು ಬಹಳ ಕಷ್ಟ ಎಂಬ ಅಂತರ್ಯದೊಂದಿಗೆ ಲೇಖಕಿ ಮಾನವೀಯ ಮೌಲ್ಯಗಳು ಬೇರೆ ಬೇರೆ ಮಜಲುಗಳಲ್ಲಿದೆ ಅಂತ ಹೇಳ್ತಾರೆ. ಸಜ್ಜನಿಕೆಯ ಬೇಟೆಯಲ್ಲಿ ತೊಡಗಿದ ಲೇಖಕಿಗೆ ಯಾರೋ ನೀಡಿದ ಸಜ್ಜನ ಚರಿತ ಸಾಗರ ಎಂಬ ಪುಸ್ತಕವನ್ನು ಓದಿದ ನಂತರ ಸಜ್ಜನರಾಗಬೇಕು ಅಂತ ಕಂಡು ನಂತರ ಒಂದೊಂದೇ ಅವರು ಹೇಳ್ತಾ ಇದ್ದಾರೆ. ಸಜ್ಜನರಾಗಲು 6 ಸೂತ್ರವನ್ನು ಬಳಸಬೇಕು. ಈ 6 ಸೂತ್ರಗಳನ್ನು ಲೇಖಕಿ ಬಳಸಿದಾಗ ಏನೆಲ್ಲ ತಾಪತ್ರಯ ಉಂಟಾಯಿತು, ಏನೆಲ್ಲ ಕಷ್ಟಕ್ಕೆ ಸಿಲುಕಿದ್ದಾರೆ, ಅದೇ ರೀತಿಯಲ್ಲಿ ನಡೆದುಕೊಳ್ಳಲಿಕ್ಕೆ ಎಷ್ಟು ಕಷ್ಟ ಇದೆ ಎಂಬುದನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಇವಿಷ್ಟು ನಮ್ಮ ಸುಲಭದಲ್ಲಿ ಸಜ್ಜನರಾಗಲಾರರಿ ಆಗಲಾರರಿ ಭುವನೇಶ್ವರಿ ಹೆಗಡೆಯವರು ಬರೆದಿರುವಂತಹ ಪ್ರಬಂಧ. ಇದರಲ್ಲಿ ಆ 6 ಸೂತ್ರವನ್ನು ನೀವು ಕಲ್ತುಕೊಳ್ಳಿ. ಆ 6 ಸೂತ್ರಕ್ಕೆ ಬರಿತಾ ಹೋದರೆ ಆಯಿತು. ಅದು ಭುವನೇಶ್ವರಿ ಹೆಗಡೆಯವರ ಜೀವನದಲ್ಲಿ ಆದಂಥ ಘಟನೆಯನ್ನು ಅವರು ಹೇಳ್ತಾ ಹೋಗಿದ್ದಾರೆ. ಒಮ್ಮೆ ಅರ್ಥ ಮಾಡ್ಕೊಂಡು ಕೇಳಿಕೊಂಡ್ರೆ ನಿಮಗೆ ನಿಮ್ಮದೇ ವಾಕ್ಯದಲ್ಲಿ ಬರಿತಾ ಹೋಗ್ಬೋದು ಸ್ನೇಹಿತರೆ. ತುಂಬಾ ಸುಲಭ ಇದೆ, ತುಂಬಾ ಅರ್ಥಪೂರ್ಣವಾಗಿದೆ ಕೂಡ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಆಡಳಿತ ಕನ್ನಡದ ಭಾಗದ ಎಲ್ಲ ಒಂದು ವಿಡಿಯೋವನ್ನು ತಿಳಿತಾ ಹೋಗುವ ಸ್ನೇಹಿತರೆ, ಪಾಠಗಳನ್ನೆಲ್ಲ ತಿಳಿತಾ ವಿಡಿಯೋವನ್ನು ಮಾಡ್ತೇನೆ. ಧನ್ಯವಾದಗಳು.